ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ. ಅಂದರೆ ಇವತ್ತು ನಾನು ಹೆಲ್ತಿ ವೈಸು ಮೂಲಂಗಿ ಸೊಪ್ಪಿನ ಚಟ್ನಿ, ಅಂದರೆ ನಮ್ದು ಇವತ್ತು ಶುಕ್ರವಾರ ಸಂತೆ, ಹಾಗಾಗಿ ಸಂತೆಯಿಂದ ಮೂಲಂಗಿ ತಂದಿದ್ರಲ್ಲ, ಅದ್ರಲ್ಲಿ ಸೊಪ್ಪಿತ್ತು ಅದು, ಹಾಗಾಗಿ ಸೊಪ್ಪಿನ ಪಲ್ಯ ಮಾಡೋಣ ಈಸಿಯಾಗಿ ಬೇಗ ನೈಟಿಗೆ ಚಪಾತಿ ಜೊತೆ ಚೆನ್ನಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಬಾಣಲಿ ಇಟ್ಕೊಳ್ಳೋದು, ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಎಲ್ಲ ಅವ್ರವ್ರ ಅಳತೆ, ಕೈ ಅಳತೆ ತಕ್ಕಂಗೆ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು. ಇಷ್ಟು ಅಷ್ಟು ಅಂತ ಏನು ಹೇಳೋಂಗೇನಿಲ್ಲ, ಎಷ್ಟು ಬೇಕೋ ನಮ್ಮ ನಮ್ಮ ಕೈ ಅಳತೆ ಕೂತಿರುತ್ತಲ್ವ, ಆಗ ಕೈ ಅಳತೆ ಥರ. ನೆಕ್ಸ್ಟ್ ಸಾಸಿವೆ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸೋಂಪು ಹಾಕ್ಕೊತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಚಟಪಟ ಅಂದಮೇಲೆ ಇಲ್ಲೆಲ್ಲ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಕರಿಬೇವು ಹಾಕ್ತಿದ್ದೀನಿ. ನೆಕ್ಸ್ಟ್ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ ಲಾಸ್ಟಿಗೆ ಹಾಕ್ತಿದ್ದೀನಿ, ಯಾಕಂದರೆ ಸಿಡಿಯುತ್ತಲ್ವ, ಹಾಗಾಗಿ. ಈಗ ಬಾಡಿಸ್ಕೊಳ್ಳೋಣ ಚೆನ್ನಾಗಿ. ಅಂದರೆ ಶುಗರಿಗೆಲ್ಲ ಒಳ್ಳೇದು ಫ್ರೆಂಡ್ಸ್, ಅದಕ್ಕೆ ಇದನ್ನು ಮಾಡಿಕೊಂಡು ವಾರದಲ್ಲಿ ಒಂದು ಸಲ ಇಲ್ಲ ಎರಡು ಸಲ ತಿನ್ನಿ, ತುಂಬ ಒಳ್ಳೆಯದು. ಅಂದರೆ ನಮ್ಮ ಊಟದಲ್ಲೇ ಇರುತ್ತೆ ಏನೇನು ಹೇಗೆ ಅನ್ನೋದು. ಅಂದರೆ ನಮ್ಮ ಅಡುಗೆಯಲ್ಲೇ ನಮ್ಮ ಆರೋಗ್ಯ ಇದೆ, ಅದನ್ನು ಇದು ಮಾಡ್ಕೊಬೇಕಷ್ಟೆ. ನಾನು ಸೊಪ್ಪನ್ನೆಲ್ಲ ಹೆಚ್ಚು ರೆಡಿಯಾಗಿ ಇಟ್ಕೊಂಡಿದ್ದೀನಿ, ನೀರಲ್ಲಿ ಹಾಕಿ ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಹುರ್ಕೊತೀನಿ, ಸ್ವಲ್ಪ ಕೆಂಪು ಬಣ್ಣ ಬರಬೇಕಷ್ಟೆ. ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಆಮೇಲೆ ಇದಕ್ಕೆ ಸ್ವಲ್ಪ ಹಳದಿ ಹಾಕ್ಕೊತೀನಿ.
ಈಗ ಚೆನ್ನಾಗಿ ಬಾಡಿದೆ, ಸೊಪ್ಪು ಹಾಕ್ಕೊತೀನಿ. ತುಂಬ ಈಸಿ ಇದೆ, ಬೇಗ ಬೇಗ ಮಾಡ್ಕೊಬೋದು. ಒಂದು 5-10 ನಿಮಿಷದಲ್ಲಿ ರೆಡಿ. ಸ್ವಲ್ಪ ಚೆನ್ನಾಗಿ ಹುರ್ಕೊ, ನೀರು ಬಿಟ್ಕೊಳ್ಳೋದು, ನಾವು ನೀರು ಹಾಕೋ ಅವಶ್ಯಕತೆ ಏನಿಲ್ಲ, ಅದೇ ನೀರೇ ಬಿಟ್ಕೊಳ್ಳೋದು ಸಾಕು. ಸ್ವಲ್ಪ ಚೆನ್ನಾಗಿ ಹುರ್ಕೊಂಡ್ರೆ ಸಾಕು. ಉಪ್ಪು ಹಾಕಿದ್ದೀನಿ ಫ್ರೆಂಡ್ಸ್. ಎಷ್ಟು ನಮ್ಮ ಅಳತೆ ಎಷ್ಟಿದೆಯೋ ಅಷ್ಟು, ಕೈ ಅಂದರೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕೈ ಅಳತೆ ಅಷ್ಟೇ. ನಾನು ಸ್ಪೂನ್ ಲೆಕ್ಕದೆಲ್ಲ ಹಾಕಲ್ಲ, ನನ್ನ ಕೈ ಅಳತೆ ಎಷ್ಟಿದೆಯೋ ಅಷ್ಟರಲ್ಲಿ ಹಾಕ್ತೀನಿ. ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರಾ ಅಂತ ನಂಗೆ ಹೇಳಿ ಕಮೆಂಟಲ್ಲಿ. ನಾನು ಹೊಸ್ದಾಗಿದ್ರೆ ಟ್ರೈ ಮಾಡಿ ನೋಡ್ತೀನಿ. ಈಗ ಆಗಕ್ಕೆ ಬಂದಿದೆ, ಇನ್ನೊಂದು 5 ನಿಮಿಷದೊಳಗೆ ಆಗುತ್ತೆ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಮೇಲೆ, ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ ಅನ್ನೋದಕ್ಕೋಸ್ಕರ. ಇದ್ರೆ ಹಾಕ್ಕೊಬೋದು, ಇಲ್ಲ ಅಂದರೂ ಸ್ಕಿಪ್ ಮಾಡ್ಕೊಬೋದು, ಅದು ನಿಮ್ಮ ಇಷ್ಟ. ಬೇಕೇ ಬೇಕು ಅನ್ನೋದೇನಿಲ್ಲ.